ಎಪ್ಪತ್ತೆಂಟು ಕೋಟಿಗಿಂತ ಜಾಸ್ತಿ ಜನರ ಹತ್ರ ಇಂಡಿಯಾದಲ್ಲಿ ಪ್ಯಾನ್ ಕಾರ್ಡ್ ಇದೆ. ಗೌರ್ಮೆಂಟ್ ಅವರು ರೀಸೆಂಟ್ ಆಗಿ ಪ್ಯಾನ್ ಟೂ ಪಾಯಿಂಟ್ ಓ ಅನ್ನೋ ಪ್ರಾಜೆಕ್ಟ್ನ ಅನೌನ್ಸ್ ಮಾಡಿದ್ರು. ಸಾವಿರದ ನಾನೂರ ಐವತ್ಮೂರು ಕೋಟಿ ರೂಪಾಯಿಗಿಂತನೂ ಜಾಸ್ತಿ ಇದರಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ ಈ ಪ್ರಾಜೆಕ್ಟ್ನ ಮಾಡೋದಕ್ಕೋಸ್ಕರ. PAN two point O project ಅಂದ್ರೆ ಏನು, ಇದರಿಂದ ಏನು ಬೆನಿಫಿಟ್ಸ್ ಇದೆ, ಏನು ಉಪಯೋಗಗಳಾಗುತ್ತೆ ಜನರಿಗೆ ಇಲ್ಲ ಪ್ಯಾನ್ ಸಿಸ್ಟಮ್ಗೆ ಅನ್ನೋದನ್ನ ಮಾತಾಡೋಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಅಜಯ್ ಶ್ರೀನಿವಾಸ್ ಆ್ಯಂಡ್ ನೀವು ನೋಡ್ತಾ ಇದ್ದೀರಾ ನಮ್ಮ ಫೈನಾನ್ಸ್ ಯೂಟ್ಯೂಬ್ ಚಾನಲ್. ಇಂಡಿಯಾದಲ್ಲಿರುವ ಪ್ರತಿಯೊಬ್ಬರೂ ಈ ಪ್ಯಾನ್ ಕಾರ್ಡ್ಗೆ ಅಪ್ಲೈ ಮಾಡ್ಬೋದು. ಈ ಅಪ್ಲೈ ಮಾಡಿದವ್ರು ಎಲ್ಲರಿಗೂ ಒಂದು ಪ್ಯಾನ್ ಕಾರ್ಡ್ ಸಿಗುತ್ತೆ. ಆ ಪ್ಯಾನ್ ಕಾರ್ಡಲ್ಲಿ ಒಂದು ಪ್ಯಾನ್ ನಂಬರ್ ಇರುತ್ತೆ, ಅಂದರೆ ಪರ್ಮನೆಂಟ್ ಅಕೌಂಟ್ ನಂಬರ್. ಏನಪ್ಪ ಈ ಪರ್ಮನೆಂಟ್ ಅಕೌಂಟ್ ನಂಬರ್ ಅಂತ ಅಂದ್ರೆ, ಒಬ್ಬ ವ್ಯಕ್ತಿ ಹಲವಾರು ಬ್ಯಾಂಕ್ ಅಕೌಂಟ್ಗಳು ಓಪನ್ ಮಾಡ್ಬೋದು, ಸುಮಾರು ಡಿಮ್ಯಾಟ್ ಅಕೌಂಟ್ಗಳು ಇಟ್ಕೊಂಡಿರ್ಬೋದು, ಸ್ಯಾಲರಿ ಅಕೌಂಟು, ನಿಮ್ಮ ಟ್ಯಾಕ್ಸ್ ಅಕೌಂಟು, ನಿಮ್ಮ ಪಿ ಎಫ್ ಅಕೌಂಟು, ನಿಮ್ಮ ಇನ್ಶೂರೆನ್ಸ್ ಅಕೌಂಟು, ಈ ಥರ ಸಿಕ್ಕಾಪಟ್ಟೆ ಅಕೌಂಟ್ಗಳನ್ನ ಓಪನ್ ಮಾಡಿರ್ತಾರೆ ಒಬ್ಬ ವ್ಯಕ್ತಿ. ಇದು ಎಲ್ಲದಕ್ಕೂ ಸೇರಿ ಒಂದು ಕಾಮನ್ ಆಗಿ ಒಂದು ಅಕೌಂಟ್ ನಂಬರ್ ಇರಬೇಕಲ್ವಾ? ಅಂದ್ರೆ ಆ ವ್ಯಕ್ತಿ ಏನೇನು ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ ಮಾಡ್ತಾರೆ, ಹಣಕಾಸಿನ ವ್ಯವಹಾರಗಳು ಏನೇನು ಮಾಡ್ತಿದ್ದಾರೆ, ಎಲ್ಲೆಲ್ಲಿ ಮಾಡ್ತಾ ಇದ್ದಾರೆ, ಯಾವ್ಯಾವ ಕಂಪನಿಗಳ ಜೊತೆ ಮಾಡ್ತಾ ಇದ್ದಾರೆ, ಯಾವ್ಯಾವ ಬ್ಯಾಂಕಿನ ಜೊತೆ ಮಾಡ್ತಾ ಇದ್ದಾರೆ ಅನ್ನೋದು ಇದು ಎಲ್ಲದನ್ನು ಟ್ರ್ಯಾಕ್ ಮಾಡೋದಕ್ಕೋಸ್ಕರ, ಇಲ್ಲ ಅವ್ರಿಗೆ ಯಾರು ಪೇಮೆಂಟ್ ಕೊಟ್ಟಿದ್ದಾರೆ, ಯಾರು ಸ್ಯಾಲ್ರಿ ಕೊಡ್ತಾ ಇದ್ದಾರೆ, ಯಾರು ಟ್ಯಾಕ್ಸ್ ಕಟ್ತಾ ಇದ್ದಾರೆ, ಯಾರ ಪರವಾಗಿ ಬೇರೆ ಕಂಪನಿಗಳು ಟ್ಯಾಕ್ಸ್ ಕಟ್ತಾ ಇದೆ, ಇದೆಲ್ಲದನ್ನು ಟ್ರ್ಯಾಕ್ ಮಾಡೋದಕ್ಕೋಸ್ಕರ ಒಂದು ಪರ್ಮನೆಂಟ್ ಅಕೌಂಟ್ ನಂಬರ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಗೌರ್ಮೆಂಟ್ ಅವರು ರೀಸೆಂಟ್ ಆಗಿ ಅನೌನ್ಸ್ ಮಾಡಿರೋ PAN two point O project ಅಲ್ಲಿ ಏನೇನು ಹೊಸದಾಗಿ ಬಂದಿದೆ, ಏನೇನು ಇಂಪ್ರೂವ್ಮೆಂಟ್ಸ್ ಮಾಡಿದ್ದಾರೆ, ಏನೇನು ಬದಲಾವಣೆ ಆಗ್ತಿದೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಪ್ಯಾನ್ ವ್ಯಾಲಿಡೇಷನ್ ಸರ್ವಿಸ್. ಅಂದ್ರೆ ಇವತ್ತು ನೀವು ಯಾವ್ದಾನ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಬೇಕು, ಯಾವ್ದಾನ ಬ್ಯಾಂಕ್ ಹತ್ರ ಹೋಗಿ ಅಂತಂದ್ರೆ ಅವರು ನಿಮ್ಮ ಪ್ಯಾನ್ ನಂಬರ್ ಜೊತೆಗೆ ನಿಮ್ಮ ಪ್ಯಾನ್ ಕಾರ್ಡ್ದು ಒಂದು ಜೆರಾಕ್ಸ್ ಕಾಪಿ ಕೂಡ ತಗೋತಾರೆ. ಇನ್ನು ಮುಂದೆ ಇದೆಲ್ಲ ಏನೂ ಬೇಕಾಗಿರಲ್ಲ, ಬರೀ ನೀವು ಪ್ಯಾನ್ ನಂಬರ್ ಕೊಟ್ಟರೆ ಸಾಕು, ಬ್ಯಾಂಕ್ ಅವ್ರು ಆಟೋಮೆಟಿಕ್ ಆಗಿ ಸಿಸ್ಟಮಲ್ಲಿ ಚೆಕ್ ಮಾಡಿ ಆರಾಮಾಗಿ ಅವರು ಡೀಟೇಲ್ಸ್ನ ವೆರಿಫಿಕೇಶನ್ ಮಾಡ್ಕೋಬೋದು. ಅದು ಬಿಟ್ಟರೆ ನೀವು ಅಕಸ್ಮಾತ್ ನಿಮ್ಮ ಪ್ಯಾನಲ್ಲಿರೋ ಡೀಟೇಲ್ಸ್ ಏನಾದರೂ ಚೇಂಜ್ ಮಾಡಿಸ್ಬೇಕು, ತಿದ್ದುಪಡಿ ಮಾಡಿಸ್ಬೇಕು ಅಂತ ಅಂದ್ರೂ, ಇವಾಗ ನಿಮ್ಮ ಹೆಸರಾಗಲಿ ನಿಮ್ಮ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿರುತ್ತೆ ಏನಾದರೂ ಸ್ಟಾರ್ಟಿಂಗಲ್ಲಿ, ಅದನ್ನು ಚೇಂಜ್ ಮಾಡಿಸ್ಬೇಕು, ಅದನ್ನು ಸರಿ ಮಾಡಿಸ್ಬೇಕು, ನಿಮ್ಮ ಡೇಟ್ ಆಫ್ ಬರ್ತ್ ಸರಿ ಮಾಡಿಸ್ಬೇಕು, ಇಲ್ಲ ನಿಮ್ಮ ಅಡ್ರೆಸ್ಸು ಹಳೆ ಅಡ್ರೆಸ್ಸಲ್ಲಿ ಇದ್ದಿರ್ತೀರ, ಇವಾಗ ಹೊಸ ಅಡ್ರೆಸ್ಸಲ್ಲಿ ಇದ್ದೀರಾ, ಆ ಅಡ್ರೆಸ್ ಅಪ್ಡೇಟ್ ಮಾಡಬೇಕು ಅಂತ ಅಂದರೆ ಇದೆಲ್ಲನೂ ಈಸಿ ಆಗ್ತಾ ಇದೆ ಆನ್ಲೈನಲ್ಲಿ ಮಾಡೋದಕ್ಕೆ. ನೀವು ಪ್ಯಾನ್ಗೆ ಹೊಸ್ದಾಗಿ ಅಪ್ಲೈ ಮಾಡಬೇಕು ಅಂತಂದ್ರೂ ಇದೆಲ್ಲನೂ ಆನ್ಲೈನ್ ಆಗ್ತಾ ಇದೆ. ಮುಂಚೆ ಆದರೆ ನೀವು ಪೇಪರಲ್ಲಿ ಫಾರ್ಮಲ್ಲಿ ಫಿಲ್ ಮಾಡಿಬಿಟ್ಟು ತಗೊಂಡೋಗಿ ಸಬ್ಮಿಟ್ ಮಾಡಬೇಕಿತ್ತು. ಬಟ್ ಇವಾಗ ಅದೆಲ್ಲ ಯಾವುದೂ ಏನೂ ಇರಲ್ಲ, ಅದು ಪೇಪರ್ಲೆಸ್ ಆಗ್ತಾ ಇದೆ. ಅಂದರೆ ನೀವು ಆನ್ಲೈನಲ್ಲೇ ಹೊಸ ಪ್ಯಾನ್ ಕಾರ್ಡ್ಗೆ ಅಪ್ಲೈ ಮಾಡಿದ್ರೆ ನಿಮ್ಮ ಮನೆಗೇನೆ ಡೈರೆಕ್ಟಾಗಿ ಡೆಲಿವರಿ ಆಗುತ್ತೆ. ಅಂದರೆ ಇವಾಗಿರೋ ಪ್ಯಾನ್ ಕಾರ್ಡ್ ಸಿಸ್ಟಮಲ್ಲಿ ಏನೇನು ಡಿಫ್ರೆಂಟ್ ಆಗಿದೆ ಅಂತಂದರೆ, ಇವತ್ತು ನೀವು ಯಾವುದೇ ಪ್ಯಾನ್ಗೆ ಸಂಬಂಧಪಟ್ಟ ಸರ್ವಿಸ್ನ ಯೂಸ್ ಮಾಡಬೇಕು ಅಂತಂದರೆ ನೀವು ಹಲವಾರು ವೆಬ್ಸೈಟ್ಗಳಿಗೆ ಹೋಗಬೇಕು. ನನಗೆ ಗೊತ್ತಿರೋ ಹಂಗೆ ಒಂದು ಇ ಫೈಲಿಂಗ್ ಪೋರ್ಟಲ್ ಇದೆ, ನೀವು ಇನ್ಕಮ್ ಟ್ಯಾಕ್ಸ್ ಪೋರ್ಟಲ್ ಫೈಲ್ ಮಾಡಬೇಕು ಅಂತಂದ್ರೆ ಅಲ್ಲಿ ಹೋಗಬೇಕು. ಒಂದು ಪ್ರೋಟಿಯನ್ ಇ ಗವರ್ನೆನ್ಸ್ ಪೋರ್ಟಲ್ ಅಂತ ಒಂದಿದೆ, U T I I T S L portal ಅಂತ ಏನೋ ಇದೆ, ಸಿಕ್ಕಾಪಟ್ಟೆ ವೆಬ್ಸೈಟ್ಗಳಿದೆ ಗುರು. ಎಲ್ಲ ಸರ್ವಿಸ್ನು ಆಕ್ಸೆಸ್ ಮಾಡೋಕ್ಕೆ ಒಂದೇ ಕಡೆ ಆಗೋದಿಲ್ಲ ಇವತ್ತಿಗೆ. ಬಟ್ ಆದರೆ ಈ ಪ್ಯಾನ್ ಟೂ ಪಾಯಿಂಟ್ ಪ್ರಾಜೆಕ್ಟಲ್ಲಿ ಇದು ಎಲ್ಲಾನು ಮರ್ಜ್ ಮಾಡಿ ಎಲ್ಲಾನು ಒಂದೇ ಕಡೆ ತಗೊಂಡು ಬಂದು ಒಂದೇ ವೆಬ್ಸೈಟ್ ಪೋರ್ಟಲಲ್ಲಿ ಎಲ್ಲಾನು ಪ್ಯಾನ್ಗೆ ಸಂಬಂಧಪಟ್ಟ ಸರ್ವಿಸಸ್ಗಳನ್ನ ಯೂಸ್ ಮಾಡೋ ಥರ ಮಾಡ್ತಾ ಇದ್ದಾರೆ. ನನಗೆ ಗೊತ್ತಿರೋ ಹಾಗೆ ಇದೆಲ್ಲಾನು ಇನ್ಕಮ್ ಟ್ಯಾಕ್ಸ್ ಪೋರ್ಟಲ್ ಏನಿದೆ ಅದೇ ಪೋರ್ಟಲಲ್ಲೇ, ಅದೇ ವೆಬ್ಸೈಟಲ್ಲೇ ನೀವು ಹೋಗಿ ಯೂಸ್ ಮಾಡೋ ಥರ ಮಾಡ್ತಾರೆ ಅಂತ ಅನ್ಕೋತೀನಿ. ಬಟ್ ಇವಾಗ ನೀವು ಕೇಳ್ಬೋದು, ಈ PAN two point project ಬಂದಮೇಲೆ ನಾನೇನಾದರೂ ಹೊಸದಾಗಿ ಪ್ಯಾನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕಾ ಅಂತ. ನೀವೇನಾದರೂ ಆಲ್ರೆಡಿ ಪ್ಯಾನ್ ಕಾರ್ಡ್ ಯೂಸ್ ಮಾಡ್ತಾ ಇದ್ರೆ ನೀವು ಅಪ್ಲೈ ಮಾಡಬೇಕು ಹೊಸ ಪ್ಯಾನ್ ಕಾರ್ಡ್ಗೆ ಅಂತ ಏನೂ ಅವಶ್ಯಕತೆ ಇಲ್ಲ. ಬಟ್ ಒಂದು ವೇಳೆ ನೀವು ಅಪ್ಲೈ ಮಾಡಿದ್ರು ಹೊಸ ಪ್ಯಾನ್ ಕಾರ್ಡ್ ಬರುತ್ತೆ ಅಷ್ಟೇ, ಬಟ್ ನಿಮ್ಮ ಪ್ಯಾನ್ ನಂಬರ್ ಏನೂ ಚೇಂಜ್ ಆಗಲ್ಲ. ಸೊ ಅದರಿಂದಾಗಿ ನೀವು ಇದೇ ಹಳೆ ಪ್ಯಾನ್ ಕಾರ್ಡ್ನೇ ಯೂಸ್ ಮಾಡ್ಬೋದು. ಸದ್ಯಕ್ಕೆ ನೀವು ಅಪ್ಲೈ ಮಾಡಲೇಬೇಕು ಅನ್ನೋ ಥರ ಯಾವುದೇ ಆಗಲಿ ಇನ್ಫಾರ್ಮೇಷನ್ ಇಲ್ಲ, ಮಾಹಿತಿ ಬಂದಿಲ್ಲ. ಬಟ್ ಒಂದು ವೇಳೆ ನೀವೇನಾದರೂ ಪ್ಯಾನಲ್ಲಿ ಡೀಟೇಲ್ಸ್ ಅಪ್ಡೇಟ್ ಮಾಡಬೇಕು, ಇಲ್ಲ ತಿದ್ದುಪಡಿ ಮಾಡಬೇಕು, ನಿಮ್ಮ ಅಡ್ರೆಸ್ ಚೇಂಜ್ ಆಯಿತು ಅಡ್ರೆಸ್ ಚೇಂಜ್ ಮಾಡಬೇಕು, ನೀವು ಆನ್ಲೈನಲ್ಲಿ ಹೋಗಿ ಡೈರೆಕ್ಟಾಗಿ ಮಾಡ್ಬೋದು. ಬಟ್ ಎಲ್ಲಿ ಹೋಗಿ ಅದನ್ನು ಮಾಡಬೇಕು ಅನ್ನೋ ವೆಬ್ಸೈಟ್ಗೆ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಎರಡು ವೆಬ್ಸೈಟ್ಗಳು ಲಿಂಕ್ ಇದೆ, ನೀವು ಯಾವ್ದರಲ್ಲಾದರೂ ಹೋಗಿ ನಿಮ್ಮ ಪ್ಯಾನ್ ಕಾರ್ಡಲ್ಲಿರೋ ಡೀಟೇಲ್ಸ್ನ ಡೈರೆಕ್ಟಾಗಿ ಅಪ್ಡೇಟ್ ಮಾಡಿಸ್ಬೋದು. ನೀವು ಅದನ್ನು ಫ್ರೀ ಆಫ್ ಕಾಸ್ಟ್ ಆಗಿ ಮಾಡ್ಬೋದು, ಅದಕ್ಕೆ ಯಾವುದೇ ರೀತಿ ದುಡ್ಡು ಇಲ್ಲ ಚಾರ್ಜಸ್ ಇರೋದಿಲ್ಲ. ಅಕಸ್ಮಾತ್ ಹೊಸ ಪ್ಯಾನ್ ಕಾರ್ಡ್ ನಿಮ್ಮ ಮನೆಗೆ ಬರಬೇಕು ಅಂತಂದ್ರೆ ಅದಕ್ಕೆ ಫಿಫ್ಟಿ ರುಪೀಸ್, ಐವತ್ತು ರೂಪಾಯಿ ಡೆಲಿವರಿ ಚಾರ್ಜಸ್ ಮಾತ್ರ ಇರುತ್ತೆ. ಲಾಸ್ಟ್ ವಿಚಾರ ನಾನು ಏನು ಹೇಳಬೇಕು ಅಂತ ಅನ್ಕೊಂಡಿದ್ದು ಈ ವಿಡಿಯೋ ಮುಗಿಸೋದಕ್ಕೂ ಮುಂಚೆ ಅಂತಂದ್ರೆ, ನಿಮ್ಮ ಹತ್ರ ಒಂದು ವೇಳೆ ಏನಾದರೂ ಒಂದಕ್ಕಿಂತನೂ ಹೆಚ್ಚು ಪ್ಯಾನ್ ಕಾರ್ಡ್ ಇದ್ರೆ, ಅಂದ್ರೆ ಬೇರೆ ಬೇರೆ ಪ್ಯಾನ್ ನಂಬರ್ಗಳಿರುವ ಪ್ಯಾನ್ ಕಾರ್ಡ್ಗಳು ಇದ್ರೆ, ನೀವು ಅದನ್ನ ಇವತ್ತೇ ಹೋಗಿ ನಿಮ್ಮ ಜುರಿಸ್ಟಿಕ್ಷನಲ್ ಅಸೆಸ್ಮೆಂಟ್ ಆಫೀಸರ್ ಹತ್ರ ನೀವು ಡೈರೆಕ್ಟ್ ಆಗಿ ಅದನ್ನ ಡಿಆಕ್ಟಿವೇಟ್ ಮಾಡಿಸ್ಬೇಕು. ನೀವು ಮಾಡಿಸ್ಲಿಲ್ಲ ಒಂದ್ ವೇಳೆ ಅಂತ ಅಂದ್ರೆ PAN two point project ಬಂದ ಮೇಲೆ ನೀವು ಆಟೋಮೆಟಿಕ್ ಆಗಿ ಸಿಗಾಕೋತೀರಾ. ಸೊ ಒಂದರಿಂದ ಹೆಚ್ಚು ಪ್ಯಾನ್ ನಂಬರ್ನ ನೀವು ಎಲ್ಲೂ ಯೂಸ್ ಮಾಡೋ ಹಾಗಿಲ್ಲ. ಎಲ್ಲ ಕಡೆ ಯೂಸ್ ಮಾಡ್ತಿರೋ ಪ್ಯಾನ್ ನಂಬರ್ನ ಬಿಟ್ಟು ನಿಮ್ಮ ಹತ್ರ ಹೆಚ್ಚು ಪ್ಯಾನ್ ಕಾರ್ಡು ಇಲ್ಲ ಪ್ಯಾನ್ ನಂಬರ್ಗಳು ಯಾವುದಿದೆ ಅದನ್ನು ಹೋಗಿ ಡೈರೆಕ್ಟಾಗಿ ಡಿಆಕ್ಟಿವೇಟ್ ಮಾಡಿಸಿ. ಅದನ್ನ ಹೇಗೆ ಮಾಡಿಸೋದು ಅಂತ ಗೊತ್ತಿಲ್ಲ ಅಂತಂದ್ರೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ, ಅದನ್ನ ಹೇಗೆ ಮಾಡಬೇಕು ಅಂತ ಸ್ಟೆಪ್ಸ್ ಮತ್ತು ಪ್ರೊಸೀಜರ್ ನಾನು ರಿಸರ್ಚ್ ಮಾಡಿ ಅದ್ರ ಮೇಲೇ ಒಂದು ವಿಡಿಯೋ ಮಾಡ್ತೀನಿ. ಈ PAN two point project ಬಗ್ಗೆ ಇನ್ನೊಂದಷ್ಟು ಮಾಹಿತಿ ಬೇಕು ಅಂತಂದ್ರೆ ನಾನು ಗೌರ್ಮೆಂಟ್ ಅವರು ರಿಲೀಸ್ ಮಾಡಿರೋ ಸರ್ಕ್ಯುಲರ್ದ ಪಿ ಡಿ ಎಫ್ನೇ ಡೈರೆಕ್ಟಾಗಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನೀವು ಆ ವೆಬ್ಸೈಟ್ಗೆ ಹೋಗಿ ಡೈರೆಕ್ಟಾಗಿ ಅಲ್ಲಿಂದ ಡೌನ್ಲೋಡ್ ಮಾಡಿಕೊಂಡು ಆ ಪಿ ಡಿ ಎಫ್ ಅಲ್ಲೇ ನೀವು ಡೈರೆಕ್ಟಾಗಿ ಓದ್ಕೋಬೋದು ಬೇಕು ಅಂತಂದ್ರೆ. ಈ ವಿಡಿಯೋಲಿ ಇಷ್ಟೇ ಹೇಳಬೇಕು ಅಂತ ಅನ್ಕೊಂಡಿದ್ದು. ಚಾನಲ್ ಹೊಸದಾಗಿ ಬಂದಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಯಾರ ಹತ್ರ ಪ್ಯಾನ್ ಕಾರ್ಡ್ ಇದೆ ಅವರೆಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದೇ ಥರ ಸಾಕಷ್ಟು ಫೈನಾನ್ಸ್ ರಿಲೇಟೆಡ್ ವಿಡಿಯೋಸ್ ಮಾಡ್ತಾನೆ ಇರ್ತೀವಿ. ನಾನು ಅಜಯ್ ಶ್ರೀನಿವಾಸ್ ಆ್ಯಂಡ್ ನೀವು ನೋಡ್ತಾ ಇದ್ದೀರಾ ನಮ್ಮ ಫೈನಾನ್ಸ್ ಯೂಟ್ಯೂಬ್ ಚಾನಲ್.